ಸಮಾಜಕ್ಕೆ ಮಾದರಿಯಾಗುವಂತೆ ಜನ್ಮದಿನವನ್ನ ಆಚರಿಸಿಕೊಂಡ ಸಮಾಜ ಸೇವಕ ಡಾಕ್ಟರ್ ಜ್ಞಾನೇಶ್. ಸೊರಬ ದಂತವೈದ್ಯರು ಹಾಗೂ ಸಮಾಜ ಸೇವಕರು ಆದ ಡಾಕ್ಟರ್ ಜ್ಞಾನೇಶ್ ಅವರು ತಮ್ಮ ಹುಟ್ಟುಹಬ್ಬಕ್ಕೆ ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಿ ಸೊರಬ ನವಚೇತನ ಬುದ್ಧಿಮಾಂದ್ಯ ಮಕ್ಕಳೊಂದಿಗೆ ಅರ್ಥಪೂರ್ಣ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡರು. ರಕ್ತದಾನ ಶಿಬಿರಕ್ಕೆ ಜಡೆ ಸಂಸ್ಥಾನ ಮಠದ ಡಾಕ್ಟರ್ ಶ್ರೀ ಶ್ರೀ ಮಹಾಂತೇಶ ಪೂಜ್ಯರು ಬಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಜ್ಞಾನೇಶ್ ಅವರ ಸಾಮಾಜಿಕ ಕೆಲಸದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಜ್ಞಾನೇಶ್ ಅವರು ಅವರ ವೈಯಕ್ತಿಕ ಕಾರ್ಯಕ್ರಮವನ್ನ ಸಮಾಜದ ಜನರಿಗಾಗಿ ಉಪಯೋಗವಾಗಲಿ ಎಂದು ಅವರ ಜನ್ಮ ದಿನವನ್ನ ಆಚರಿಸಿಕೊಳ್ಳುತ್ತಿದ್ದಾರೆ. ರಕ್ತದಾನ ಕಾರ್ಯಕ್ರಮದ ಮುಖಾಂತರ ಆಚರಣೆ ಮಾಡಿಕೊಳ್ಳುತ್ತಿದ್ದಾರೆ. ಇದು ಒಳ್ಳೆಯ ಸಂಗತಿ. ನಮ್ಮ ಈ ಜಗತ್ತಿನಲ್ಲಿ ಎಲ್ಲವನ್ನ ತಯಾರು ಮಾಡುತ್ತಾರೆ, ಅದೇ ರಕ್ತವನ್ನು ಯಾರೂ ಇದುವರೆಗೂ ಮಾಡಿಲ್ಲ. ಮನುಷ್ಯರಿಂದ ಮನುಷ್ಯರಿಗೆ ರಕ್ತವನ್ನ ನೀಡುವಂತಹ ಪುಣ್ಯವಂತ ಕಾರ್ಯಕ್ರಮದೊಂದಿಗೆ ತಮ್ಮ ಹುಟ್ಟು ಹಬ್ಬವನ್ನು ಆಚರಿಸಿಕೊಳ್ಳುವಂತಹ ಡಾಕ್ಟರ್ ಜ್ಞಾನೇಶ್ ಅವರ ಈ ಹುಟ್ಟುಹಬ್ಬ ಸಮಾಜಕ್ಕೆ ದಾರಿದೀಪವಾಗಲಿ, ಅವರಿಗೆ ಆರೋಗ್ಯ, ಅಧಿಕಾರ ಎಲ್ಲವೂ ದೊರೆಯಲಿ ಎಂದು ಪೂಜ್ಯರು ಆಶೀರ್ವಾದ ಮಾಡಿದರು.
ಖುಷಿ ಆಗುತ್ತೆ. ಕಾರಣ ಏನಪ್ಪಾ ಅಂತಂದ್ರೆ, ತಮ್ಮ ಹುಟ್ಟುಹಬ್ಬವನ್ನು ಅವರು ವೈಯಕ್ತಿಕ ಮಾಡಿ ಸಂಭ್ರಮ ಪಡೋಕ್ಕಿಂತ ನಾಲ್ಕು ಮಂದಿಗೆ ಉಪಯೋಗ ಆಗುವ ರೀತಿಯಲ್ಲಿ ರಕ್ತದಾನ ಶಿಬಿರದ ಮುಖಾಂತರ ಮಾಡ್ತಕ್ಕಂಥದ್ದು ತುಂಬಾ ಆದರ್ಶಪ್ರಾಯವಾಗಿರ್ತಕ್ಕಂಥದ್ದು, ದಾರಿದೀಪ. ಯಾಕಂತಂದ್ರೆ ನಮ್ಮ ಹುಟ್ಟುಹಬ್ಬ ನಾವು ಹೀಗೂ ಆಚರಣೆ ಮಾಡ್ಕೊಳ್ಬಹುದು ಅಂತಕ್ಕ ಅದು ಈ ನವಚೇತನ ಸ್ಕೂಲು ಬುದ್ಧಿಮಂದ ಮಕ್ಕಳಲ್ಲಿ ಮಾಡೋದ್ರಿಂದ ಅವರಲ್ಲಿ ನಂತರ ಆ, ಹೊಸ ಒಂದು ಚೈತನ್ಯ ಕೊಟ್ಟಂಗಾಗುತ್ತೆ ಮಕ್ಕಳಿಗೂ. ಮತ್ತು ಈ ಸಂದರ್ಭದಲ್ಲಿ ಎಲ್ಲ ಇದನ್ನ ಪರಿಚಯ ಮಾಡಿಕೊಟ್ಟಂಗಾಗತ್ತೆ. ಜೊತೆಯಲ್ಲಿ ಆ, ನಾಡಿಗೆ ಒಂದು ಒಳ್ಳೆಯ ಸಂದೇಶನ ಕೊಟ್ಟಂಗೆ. ಮತ್ತು ಇವತ್ತು ರಕ್ತದಾನ ಅಂತಕ್ಕಂಥದ್ದು ಬಹಳಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ಈಗ ನಮ್ಮ ಇಲ್ಲಿ ಬಣ್ಣದ ಬಾಬಣ್ಣವರು ಈಗ ಸುಮಾರು ಸಲ ಅವರು ನಲವತ್ತು ಸಲ ಈಗ ಅವರು ರಕ್ತದಾನ ಮಾಡಿದ್ದಾರೆ ಅಂತ. ಇಂಥ ವ್ಯಕ್ತಿಗಳು ಇರೋದ್ರಿಂದ ಆ, ನೂರಾರು ಜನರಿಗೆ ಜೀವವನ್ನು ಬದುಕಿಸಲಿಕ್ಕೆ ಇದು ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಕಾರ್ಯ ಮತ್ತು ಶ್ರೇಷ್ಠ ಸೇವೆ. ಇದು ಒಳ್ಳೆಯ ಸೇವೆ. ಸೇವೆ ಮಾಡಿ ಭಗವಂತ ಕೊಟ್ಟಿರ್ತಾನಲ್ಲ, ಇದು ಬಹಳಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಸೇವೆ. ಯಾಕಂದ್ರೆ ರಕ್ತವನ್ನ ಬೇರೆ ಫ್ಯಾಕ್ಟ್ರಿಯಿಂದ ತರಲಿಕ್ಕಾಗಲ್ಲ, ಅಂಥವಿನ್ನೂ ಯಾವ ಬಂದಿಲ್ಲ. ಅದೆಲ್ಲ ಮನಸ್ಸಿನಿಂದ ಮನಸ್ಸಿಗೆ ಕೊಡ್ಬೇಕಾಗಿರ್ತಕ್ಕಂಥದ್ದು. ಅದು ಆರೋಗ್ಯವಂತ ಮನಸ್ಸಿನಿಂದ ಮಾತ್ರ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಐತಿ. ಅಂತ ಕಾರ್ಯವನ್ನು ನಮ್ಮ ಜ್ಞಾನೇಶ್ ಅವರು ಡಾಕ್ಟ್ರು ತಮ್ಮ ಹುಟ್ಟುಹಬ್ಬದ ನಿಮಿತ್ತವಾಗಿ ಇದು ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯ ಅಂತ ನಾವು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇವೆ.
ನಂತರ ಮಾತನಾಡಿದ ಅಮರೇಶ್ವರ ಶ್ರೀಗಳು, ಈಗಿನ ಎಷ್ಟೋ ಜನರು ಬಾರ್ ಮತ್ತು ಕ್ಲಬ್ಗಳಲ್ಲಿ ತಮ್ಮ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿಕೊಳ್ಳುತ್ತಾರೆ. ಆದರೆ ಡಾಕ್ಟರ್ ಜ್ಞಾನೇಶ್ ಅವರು ತಮ್ಮ ಜನ್ಮ ದಿನವನ್ನ ಬುದ್ಧಿಮಾಂದ್ಯ ಮಕ್ಕಳೊಂದಿಗೆ ಆಚರಣೆ ಮಾಡಿಕೊಂಡಿದ್ದಾರೆ. ಅವರು ಇನ್ನು ಅಭಿವೃದ್ಧಿಯಾಗಲಿ ಹಾಗೂ ಸಾಮಾಜಿಕ ಕೆಲಸಗಳಲ್ಲಿ ಬೆರೆತು ಜನರ ಕಷ್ಟಕ್ಕೆ ಸ್ಪಂದಿಸಲಿ ಎಂದು ಆಶೀರ್ವಚನ ನೀಡಿದರು.
ಸಮಾಜ ಸೇವಕರು, ಪ್ರಗತಿಪರ ಕೃಷಿಕರು ಮತ್ತು ದಂತ ವೈದ್ಯರು ಆಗಿರ್ತಕ್ಕಂಥ ಡಾಕ್ಟರ್ ಜ್ಞಾನೇಶ್ ಅವರ ಹುಟ್ಟುಹಬ್ಬದ ಸಮಾರಂಭ ಸೊರಬದ ನವಚೇತನ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯಲ್ಲಿ ನಡೀತಾ ಇದೆ. ಆ, ವಿಶೇಷ ಏನು ಅಂತ ಹೇಳಿದರೆ, ಇವರ ಹುಟ್ಟುಹಬ್ಬವನ್ನು ಬೃಹತ್ ರಕ್ತದಾನ ಶಿಬಿರ ಮಾಡೋದ್ರ ಮೂಲಕ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ಸಹಿತ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯಲ್ಲಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಹುಟ್ಟು ಹಬ್ಬ ಆಗಬೇಕು, ಹಬ್ಬ ಆಗಬೇಕು ಅಂತ ಹೇಳಿದ್ರೆ ಅದು ಮತ್ತೊಬ್ಬರಿಗೆ ಆ, ಉಪಯೋಗ ಆಗಬೇಕು. ಆ ರೀತಿಯಾಗಿ ನಮ್ಮ ಹುಟ್ಟನ್ನು ಹಬ್ಬವಾಗಿಸಿಕೊಳ್ಳುವ ಒಂದು ಪ್ರಕ್ರಿಯೆ ಇದು. ಆ ನಿಟ್ಟಿನಲ್ಲಿ ಡಾಕ್ಟರ್ ಜ್ಞಾನೇಶ್ ಅವರು ಈ ಒಂದು ಮಾದರಿಯಾಗಿರ್ತಕ್ಕಂಥ ಮತ್ತು ಅನುಕರಣೀಯವಾಗಿರ್ತಕ್ಕಂಥ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಕೆಲವೊಬ್ಬರು ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಹುಟ್ಟನ್ನು ಹಬ್ಬವಾಗಿ ಮಾಡ್ಕೊಳ್ತಾರೆ, ರೆಸಾರ್ಟಲ್ಲೋ ಪಬ್ನಲ್ಲೋ ಬಾರ್ನಲ್ಲೋ ಮಾಡ್ಕೊಳ್ತಾರೆ. ಆದರೆ ಡಾಕ್ಟರ್ ಜ್ಞಾನೇಶ್ ಅವರು ಒಂದು ಮಾದರಿಯಾಗಿ ಸಮಾಜಕ್ಕೆ ಉಪಯೋಗ ಆಗಬೇಕು ಅದರಿಂದ. ಹಾಗಾಗಿ ಒಂದು ನವಚೇತನ ಬುದ್ಧಿಮಾಂದ್ಯ ಶಾಲೆಯಲ್ಲಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಇದೆಲ್ಲರಿಗೂ ಆದರ್ಶ ಮತ್ತು ಅವರ ಉತ್ತರೋತ್ತರ ಮುಂದಿನ ಜೀವನದಲ್ಲಿ ಅವರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಅವರ ಸಮಾಜ ಸೇವೆಗೆ ಇನ್ನೊಂದಷ್ಟು ಬಲ ಬರಲಿ ಅನ್ನುವಂತಹ ಆಶೆಯನ್ನು ವ್ಯಕ್ತಪಡಿಸ್ತಾ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರ್ತಾ ಇದ್ದೇವೆ. ಎಲ್ರಿಗೂ ಒಳ್ಳೆಯದಾಗಲಿ.
ರಕ್ತದಾನ ಶಿಬಿರದಲ್ಲಿ ನೂರ ಇಪ್ಪತ್ತೈದು ಜನರು ರಕ್ತದಾನ ಮಾಡಿದರು. ರಕ್ತದಾನ ಮಾಡಿದಂತ ಎಲ್ಲ ದಾನಿಗಳಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೆ ಡಾಕ್ಟರ್ ಜ್ಞಾನೇಶ್ ಅವರ ಅಭಿಮಾನಿ ಬಳಗದ ಎಲ್ಲ ಪದಾಧಿಕಾರಿಗಳು, ಸಾರ್ವಜನಿಕರು ಮತ್ತು ಸದಸ್ಯರು ಭಾಗಿಯಾಗಿ ರಕ್ತದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಹುಟ್ಟುಹಬ್ಬ ಅರ್ಥಪೂರ್ಣವಾಗಿ ಜರುಗಿತು. ಕ್ಯಾಮರಾಮನ್ ಪ್ರಶಾಂತ್ ಜೊತೆ Vijay Gowli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.